ಹಾಗೆ ನಮ್ಮ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಎಲ್ಲರನ್ನು ಸ್ವಾಗತಿಸಿದಂತಹ ಸಮಾಜಶಾಸ್ತ್ರದ ಉಪನ್ಯಾಸಕರು ಆದಂತಹ.
ಸಂತಸದ ದಿನಗಳೇ ಸಂಭ್ರಮದ ದಿನಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ
ಪುರಸ್ಕಾರ ಸಮಾರಂಭ ಇಂದು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಅನೌನ್ಸ್ಮೆಂಟ್ ಮಾಡ್ತೀವಿ. ಆ ಡೇಟ್ ಅಲ್ಲಿ ನಾವು ಒಂದು ಚುನಾವಣೆಯನ್ನ, ಕಾಲೇಜು ವಿದ್ಯಾರ್ಥಿ ಸಂಘದ ಆಯ್ಕೆಯನ್ನ ಮಾಡಬೇಕು, ಒಂದು ಚುನಾವಣೆಯನ್ನ ನಡೆಸ್ತೀವಿ. ಆ ಚುನಾವಣೆಯಲ್ಲಿ ಆಯ್ಕೆಗೊಂಡಿರುವಂತಹ ಪದಾಧಿಕಾರಿಗಳನ್ನ ಈಗ ನಾನು ಹೇಳ್ತೀನಿ, ಅವರು ಬಂದು ಇಲ್ಲಿ ನಿಲ್ಬೇಕು. ಆ ಅಂತ ಒಂದು
ಆಯ್ಕೆಯಾಗಿರುತ್ತೇನೆ. ನನ್ನ ಪಾಲಿನ ಕರ್ತವ್ಯವನ್ನು
ನನ್ನ ಪಾಲಿನ ಕರ್ತವ್ಯವನ್ನು
ಕಾಲೇಜಿನ ನಿಯಮಕ್ಕೆ ಅನುಗುಣವಾಗಿ
ಕಾಲೇಜಿನ ನಿಯಮಕ್ಕೆ ಅನುಗುಣವಾಗಿ
ಕಾಯ ವಾಚ ಮನಸ
ಕಾಯ ವಾಚ ಮನಸ
ನಿರ್ವಹಿಸುತ್ತೇನೆ.
ಕಾರಣ ಮೊದಲನೇದಾಗಿ ನಮ್ಮೆಲ್ಲ ಉಪನ್ಯಾಸಕರು ಹಾಗೂ ಅತಿಥಿಗಳೆಲ್ಲ ಹೇಳಿರ್ತಕ್ಕಂಥ ಮಾತುಗಳು, ಮತ್ತು ನಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿ ನಮ್ಮನ್ನು ಅಷ್ಟೊತ್ತಿಗೆ ನಮ್ಗೆ ತಿಂಡಿ ಮಾಡಿಕೊಟ್ಟು ಎಲ್ಲನೂ ಮಾಡಿ ಕಳಿಸ್ಲಿಲ್ಲ ಅಂದಿದ್ರೆ ನಾವು ಇಲ್ಲಿ ಇಷ್ಟು ಚೆನ್ನಾಗಿ ಓದೋಕ್ಕಾಗ್ತಿರ್ಲಿಲ್ಲ.
ನನಗೆ ರೈಟಿಂಗ್ ಸ್ಕಿಲ್ ಇರಲಿಲ್ಲ, ಬಟ್ ಟ್ಯಾಲೆಂಟೆಡ್ ಇದ್ದೆ. ಬಟ್ ರೈಸ್ ರೈಟಿಂಗ್ ಸ್ಕಿಲ್ಲಿಂದ ನಾನು ಸ್ವಲ್ಪ ಇದಾಗಿರ್ಬೋದು, ಕಮ್ಮಿ ಆಗಿ ನನ್ನ ಇಂಗ್ಲೀಷಲ್ಲಿ ಸ್ಕೋರು. ಸರ್, ಈಗ ಪ್ರೌಡ್ ಆಫ್ ಆಗಿ ಹೇಳ್ಕೊತೀನಿ ಸರ್ ನಾನು.
ನಾನು ನಿಜವಾಗ್ಲೂ ಫಸ್ಟು ಯಾರು ಚೆನ್ನಾಗಿ ಓದ್ತಿರ್ಲಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ಸ್ವಲ್ಪ ಎಫರ್ಟ್ ಹಾಕಿ ಇಷ್ಟು ಅಂಕಗಳೆಲ್ಲ ಗಳಿಸಿರೋದಕ್ಕೆ ನನ್ನ ಗುರುಗಳೇ.
ನನಗೆ ಈ ಕಾಲೇಜು ಬಂದು ಸೇರ್ಕೋಬೇಕಂದ್ರೆ ಯಾರನ್ನ ಫೋರ್ಸ್ ಮಾಡೋರು ಅಂತಲ್ಲ, ನಾನು ಸ್ವಂತ ಬಂದು ಸೇರ್ಕೊಂಡಿದ್ದು. ಯಾಕೆಂದರೆ ಫಸ್ಟು ಈ ಕಾಲೇಜು ಇಲ್ಲೇ ನಾವು ಕೆ ಆರ್ ನಗರ ರೋಡಲ್ಲಿತ್ತು. ಅಲ್ಲಿ ಆ ಸ್ಟೂಡೆಂಟ್ಸ್ಗಳನ್ನ ನೋಡಿದಾಗ ಆಗಲಿ ಹಾಗೂ ನನ್ನಲ್ಲಿ ಗುಣಗಳು ನೋಡಿದಾಗ ಸೇರ್ಕೋಬೇಕಂತ ಅನ್ನಿಸ್ತು.
ನಿಸರ್ಗದಲ್ಲಿ ತಾಯಿ ಗರ್ಭದಿಂದ ಹಿಡಿದು ನಮ್ಮ ಸೃಷ್ಟಿಯಾಗಿರೋದು ನಿಸರ್ಗದ ನಿಯಮ. ಹಾಗಾಗಿ ರೂಸೋ ಏನ್ ಹೇಳ್ತಾರೆ, J J Rousseau, go back to nature. ಪಾಠ ಮಾಡುವಾಗ ಅದು ಪ್ರಕೃತಿಯನ್ನ ನಾವು ಮರ ಹೀಗಿದೆ ಹೀಗಿದೆ ಅಂತ ಬುಕ್ ನೋಡ್ಕೊಂಡು ಹೇಳೋದ್ಕಿಂತ ಆ ಪ್ರಕೃತಿಯನ್ನ ತೋರಿಸ್ಕೊಂಡು ಹೇಳೋದಿದೆಯಲ್ಲ, ಆಗ ಕರೆಕ್ಟಾಗಿ ಆ ಮರ ಹೀಗಿದೆ, ಇಂಥ ಮರ ಅನ್ನೋದು ಅರ್ಥ ಆಗುತ್ತೆ. ಆ ದೃಷ್ಟಿಯಲ್ಲಿ ಗೋ ಬ್ಯಾಕ್ ಟು ನೇಚರ್ ಅಂತ ಇದು ಬಹಳ ಸೂಕ್ತವಾದ.
ಹೋಗಬೇಕು.
ಯಾವಾಗಲೂ ಹೇಳ್ತಾನೆ ಇರೋರು ಅವರು ಅವ್ರ ಬಗ್ಗೆ. ಅಂತ ಒಂದು ಆತ್ಮೀಯ ಬಾಂಧವ್ಯ ನಮ್ಮನೆಯವ್ರಿಗೂ ಅವ್ರಿಗೂ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೇಬೇಕು ಅವ್ರನ್ನ. ಹಾಗೆ ಈ ಒಂದು ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಮುಖ್ಯ ಗಣ್ಯರೇ ಹಾಗೂ ನನ್ನ ಆತ್ಮೀಯರು, ಪ್ರತಿಯೊಂದು ಆ ಕಾಲೇಜಿನ ಕಾರ್ಯಕ್ರಮಕ್ಕೆ.
ಮಾತಾಡ್ತೀನಿ ಅಷ್ಟೇ. ನನ್ನ ದೃಷ್ಟಿ ಒಂದೇ ಸರಿ ಮನಸ್ಸು ಹೊಡೆದಿದ್ದು ಅಂದರೆ, ನೀವು ಮಕ್ಕಳು ಹ್ಯಾಂಡ್ ರೈಟಿಂಗ್ ನಂಬರ್ ಕಡಿಮೆ ತೊಗೊಂಡಿದ್ದೀರಿ ಅಂತ ಅಂದರೆ ನಾವು ಫೇಲ್ ಆಗಿದ್ದು. ನಾನು.
ಈಗಲಿಂದ ನಿಮಗೆ ಬರೋದು ಜಾಸ್ತಿ ಎಲ್ಲ ಹೈಸ್ಕೂಲ್ ಮತ್ತು ಪಿ ಯು ಸಿದೆಯ ಜಾಸ್ತಿ ಬರೋದು. ಎಲ್ಲ ಸಬ್ಜೆಕ್ಟ್ಗಳಿಗೂ ಪಿ ಯು ಸಿ ಮತ್ತು ಡಿಗ್ರಿದೇ ಜಾಸ್ತಿ ಬರೋದು, ಹೈಸ್ಕೂಲಿಂದಲೂ ಜಾಸ್ತಿ ಬರೋದು. ಈಗಲಿಂದ ನೀವು ಆ ನಿಟ್ಟಲ್ಲಿ ಕಾರ್ಯಪ್ರವೃತ್ತರಾದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅಚೀವರ್ ಆಗ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ದಿವಸ ವಿಶೇಷವಾಗಿ ಯಾವತ್ತ.
ರಸಪ್ರಶ್ನೆಯಲ್ಲಿ ಆ ವಿಜೇತರಾದ ವಿಜೇತರಿಗೆ ಒಂದು ಬಹುಮಾನವನ್ನ ನೀಡುವಂತ ಒಂದು ಸಮಯ ಇದಾಗಿರುತ್ತೆ. ಈ ಬಹುಮಾನವನ್ನ ಪಡೆದುಕೊಂಡಂತ ತಂಡಗಳು ಈ ರೀತಿ ಇದ್ದಾವೆ. ಮೊದಲನೇ ಅಂದ್ರೆ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿರುವಂತ ತಂಡ ಯಾವುದಪ್ಪ ಅಂದ್ರೆ.
ನಾನು ಅಗ್ರಿಕಲ್ಚರ್ ಆದ್ರೂ ಕೂಡ ಅವ್ರ ಜೊತೆ ಎಲ್ಲ ಬೆಳ್ಕೊಂಡಿದ್ದೀನಿ. ನನಗೆ ಆ ಆ ಸ್ಥಾನಮಾನ ಉಳಿಸಬೇಕಾದ್ರೆ ಈಗ ನಮ್ಮ ನಾಯಕರು ಎಷ್ಟು ಜನ ಈಗ ಪ್ರಮಾಣ ವಚನ ಮಾಡಿದ್ರಲ್ಲ, ಆ ಸ್ಥಾನಮಾನ ಉಳಿಸ್ಕೋಬೇಕು ಅಂತ ಈಗ ಅವ್ರು ಹೇಳ್ತೀನಿ ಏನ್ ಮಾಡ್ಬೇಕು ಅಂತ.
ಬಟ್ ನಾವು ಏನಾದ್ರು ಸಾಧನೆ ಮಾಡಬೇಕು ಅಂತ ಹೇಳಿ ನಮ್ಮ ಸೆಕ್ರೆಟರಿ ಅವರು ಸೋಮಣ್ಣವರು ಒಂದು ಬಹಳ ದೂರ ಆಲೋಚನೆ ಇಟ್ಕೊಂಡು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಹಾಗೆ ನಾವು ಬೆಟ್ಟಪುರದಲ್ಲಿ ಸಂಸ್ಥೆನ ಸ್ಥಾಪನೆ ಮಾಡಿದಾಗ ಒಂದು ಮರದ ಕೆಳಗಡೆ ಒಂದು ಶೆಡ್ ಹಾಕೊಟ್ರು ಪಾಪ ನಮ್ಮ ಅವ್ರಿಗೆ ನೆನೆಸ್ಕೋಬೇಕು. ಅವರು ಪುಟ್ಟೇಗೌಡರ ಮಗ ಕೆ ಪಿ ವೆಂಕಟೇಶ್ ಅವರು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನಮಗೆ ಒಂದು ಇದ್ರ ಮೇಲೆ ಮಾಡಿ ಮೇಲೆ ಚಿಕ್ಕಿರಪ್ಪ ಅಂತ ಹೇಳಿ ನಮ್ಗೆ ಭಾಳ ಅವ್ರು ಕೂಡ ಅವ್ರು ಭಾಳ ಆತ್ಮೀಯರು. ನನಗೆ ಬೆಟ್ಟದಪುರ ನನಗೆ ಊರಿದ್ದಂಗೆ. ನನಗೆ ಚಿಕ್ಕರಿಂದ ಕೂಡ ನನಗೆ ಬೆಟ್ಟಪುರದ ತುಂಬ ಎಲ್ಲ ಕ್ಷೇತ್ರದಲ್ಲಿ ನನಗೆ ಭಾಳ ಪರಿಚಯ ಇದ್ದವರು. ಹಾಗಾಗಿ ನಮ್ಮ ಅನಿತಾ ಮೇಡಮ್ ಅವರ ದೊಡ್ಡ ಚಿಕ್ಕಪ್ಪ ಒಬ್ಬರಿದ್ರು, ಡಿ ಜಗದೀಶ್ ಅಂತ ಹೇಳಿ. ಅವರು ನಮಗೆ ಇನ್ಸ್ಪೆಕ್ಟರ್ ಕೆಲಸ ಮಾಡಿದವರು.
ಕಾಲೇಜಿನ ಅಧ್ಯಕ್ಷರಾದಂತ ಅಪ್ಪಣ ಸರ್ ಅವರು ಕೇಳ್ಕೊಂಡಾಗ ಅವರು ಕೂಡ ತನ್ನ ಕೆಲಸಗಳನ್ನು ಬದಿಗೊತ್ತಿ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ. ಹಾಗೆಯೇ ಆ ಕಾರ್ಯಕ್ರಮದ ಮುಖ್ಯ ಭಾಷಣ ಭಾಷಣಕಾರರಾಗಿ ಆಗಮಿಸಿರುವಂತಹ ನಮ್ಮ ಸುಮಾರು.